ನಮ್ಮ ಸಂಸದರಾದಂಥ ರಾಘಣ್ಣನವರು ನಾವು ಇಂಥದ್ದೆಲ್ಲ ಮಾಡತ್ತ, ಇದು ಬ್ಯಾಡ್ದಿದ್ದ ರಿಸ್ಕ್, ಇದೇನಾದ್ರು ಹೆಚ್ಚು ಕಡಿಮೆ ಆಗ್ಬೋದು ಅನ್ಬೋದು. ಆದ್ರೆ ನಾವು ಅಲ್ಲಿ ಅಧ್ಯಕ್ಷ ಅವ್ರ ಹೆಸರು ಇಟ್ಕೊಂಡು ಹೊರಡುತ್ತೆ. ಯಾಕಂದ್ರೆ ಸರ್ಕಾರ ಇಲ್ದಿದ್ದಳಿಕು ಅದು ತಾಕತ್ ಅಂತೇಳಿ ಹೇಳ್ರೆ ರಾಘವೇಂದ್ರ. ನಮಗೆ ಯಾವ ಡಿಪಾರ್ಟ್ಮೆಂಟಿಗೆ ಹೋಯ್ಲಿ, ಯಾವುದಕ್ಕೆ ಹೋಯ್ಲಿ, ಅವರ ಹೆಸರು ಹೇಳಿದ ತಕ್ಷಣ ಅಲ್ಲಿ ಕೆಲಸ ಆತ್. ನಮ್ ಕೊನೆ ಮೂರು ದಿನದವರೆಗೂ ನಿಮ್ಗೆಲ್ರಿಗೂ ಗುಟ್ಟು ಗೊತ್ತಿದ್ದರಿಗೆ ಗೊತ್ತಿತ್ತು, ಗೊತ್ತಿಲ್ದಿದ್ದರಿಗಿಲ್ಲ. ಡಿ ಸಿ ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ನಿಮ್ಗೆ ಇರ್ತದೆ, ಎರಡು ಸರ್ಕಾರಗಳಿದ್ದಾಗ ಆ ರೀತಿ ಗುದ್ದಾಟ ಆಗ್ತದೆ. ನಮ್ಗಿದ್ದದ್ದು ಒಂದೇ ಒಂದು ಹೋಪ್ಸ್ ರಾಘಣ್ಣ ಅವರು. ಆದ್ರೆ ಲಾಸ್ಟಿಗೆ ಹೇಗ್ ಮಾಡ್ರಕಂಡ್ರೆ ರಾಘಣ್ಣ ಸಹಿತ ಅವರು ಒದ್ದಾಡಿ ಲಾಸ್ಟಿಗೆ ನಿಮ್ಗೆ ಗೊತ್ತಿರ್ಲಿ, ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಕೊಳಕ್ಕೆ ಯಡಿಯೂರಪ್ಪರ ಹೆಸರಲ್ಲಿ ಅನುಮತಿ ಮತ್ತೆ ಅನುದಾನ ಎರಡನ್ನು ಲೆಟರ್ ತಗೊಂಡು ಹೋಗಿ ಮಿನಿಸ್ಟ್ರಿಗೆ ಕೊಟ್ಟು ಆ ಗೌರ್ಮೆಂಟ್ ಪರ್ಮಿಷನ್ ಜೊತೆಗೆ ಒಂದಷ್ಟು ಅನುದಾನವನ್ನೇ ಸ್ಯಾಂಕ್ಷನ್ ಮಾಡಿ ಬಿಡ್ತಾರೆ. ಅನುದಾನ ಅಂತೇಳಿ ಹೇಳ್ರೆ ಅದು ಒಂದ್ ರೂಪಾಯಿ ಬಂದ್ರೆ ಅದು ಗೌರ್ಮೆಂಟ್ ಕಾರ್ಯಕ್ರಮ ಅಂತೇಳಿ ಅಧಿಕೃತ ಆಗಿ ಬಿಡ್ತದೆ. ನಮ್ಗೆ ಅದು ಆಯ್ಕಿತ್ತು, ಅವ್ರು ಲೆಟರ್ ಅಲ್ಲಿ ಬರೆದು ಬಿಡ್ತಾರೆ. ಪ್ರತಿ ವರ್ಷ ನಡೆಯುವ ಈ ಸರ್ಕಾರಿ ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ಅನುದಾನಗಳು ಆಗಬೇಕು ಅನ್ನೋದನ್ನ ಲೆಟರ್ ಅಲ್ಲಿ ಬಂದ್ಬಿಡ್ತದೆ. ಸೊ ಹಾಗಾಗಿ ಈ ಸಮಾರೋಪದ ಸಂದರ್ಭದಲ್ಲಿ ಇದೆಲ್ಲ ಯಶಸ್ಸಿ ಕಾರಣರಾದಂಥ ಜನರ ಪ್ರೀತಿ, ಅವರ ಹಾರೈಕೆ, ಬೆನ್ನಿಗೆ ನಿಂತಂತ ರಾಘಣ್ಣ ಮತ್ತೆ ದೇವರು ಎಲ್ಲವನ್ನು ಸಹಿತ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕಂತೆ. ನಾವು ಮಾಡ್ಲಿಕ್ಕೆ ಹೊರಟಂಥದ್ದು ಕೆಲಸ ಒಳ್ಳೇದಾದಾಗ, ನಿಮ್ಮಂಥ ಹೃದಯಗಳು ಪ್ರೀತಿಯಿಂದ ಸೇರ್ಕೊಂಡಾಗ ಇಂಪಾಸಿಬಲ್ ಅನ್ನೋದು ಪಾಸಿಬಲ್ ಅಂತ ಹಾಕಿಸುವಂತ, ಮಿರಾಕಲ್ ಅನ್ನುವಂಥ ಒಂದಷ್ಟು ಕೆಲಸಗಳನ್ನ ನಮ್ಮ ಕಣ್ಣೆದುರು ಕಾಮ್ಕಾಯ್ತು. ಜನ ಆ ಪ್ರೀತಿಗೆ ಮತ್ತು ಒಳ್ಳೆ ವಿಷಯಕ್ಕೆ ಈಗಲೂ ಹಾಗೆ ಓಡ್ ಬತ್ರ ಅಂಬುದು ಅದು ಯಾವ ಕಾಲಕ್ಕೂ ಸತ್ಯ ಅನ್ನೋದು ಬೈಂದೂರು ಉತ್ಸವ ತೋರಿಸಿಬಿಟ್ಟಿದೆ. ನಮಗೇನು ಅದರಲ್ಲಿ ಹೇಳ್ಕೊಳ್ಳುವಂಥ ಹೆಗ್ಗಳಿಕೆ, ಹೆಮ್ಮೆ ಅಥವಾ ಪ್ರೆಸ್ಟೀಜ್ ಎಂಬ ಪ್ರಶ್ನೆ ಇಲ್ಲ. ನಮ್ಮ ಊರಿಗೆ ಬೇಕಾದಂಥ ಮಸ್ತ್ ಆಲೋಚನೆಯನ್ನು ಅಲ್ಲಿ ಇಟ್ಕೊಂಡಿತ್ತು. ಅದ್ರ ಮೂಲಕ ಒಂದಷ್ಟು ವಿಶ್ವಾಸ ಬರ್ಸ್ಬೇಕಿತ್ತು, ಆ ವಿಶ್ವಾಸ ಬರ್ಸಿದೆ. ಮತ್ತೊಮ್ಮೆ ನನ್ನ ಸಂಸದರಾದಂಥ ರಾಘಣ್ಣಗೆ, ಪ್ರೀತಿಯ ಜನರಿಗೆ ಮತ್ತು ದೇವರಿಗೆ ಮತ್ತೊಂದು ಸರ್ತಿ ಪ್ರಾರ್ಥಿಸಿ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.